ಭಾಳ ಚಂದವಾಗಿ ಈ ಕಾರ್ಯ ನಡೆಸಿಕೊಟ್ಟ ಅಕಾಡೆಮಿ ಅಧ್ಯಕ್ಷರಿಗೆ ಮತ್ತು ಅವರ ತಂಡಕ್ಕೆ ನನ್ನ ಮನ ತುಂಬಿದ ಅಭಿನಂದನೆಗಳು ಕೊಡ್ತೀನಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸ್ಪೀಕರ್ನ ಕರೆಸಿ ಇಂಥ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟದ್ದು ಒಂದು ಅಭೂತಪೂರ್ವ ಸಾಧನೆ. ಅದು ಚಾರಿತ್ರಿಕ ದಾಖಲೆಯಾಗಿ ಉಳಿಲಿಕ್ಕೆ ಇದೆ. ಅದರೊಟ್ಟಿಗೆ ನಮ್ಮ ಮೂರು ಜನಕ್ಕೆ ಸನ್ಮಾನ ಕೊಟ್ಟಿದ್ದೀವಿ, ಅದು ಬೇರೆ, ಆ ವಿಚಾರ ನಾವು ಸನ್ಮಾನ ಮಾಡ್ತೇವೆ. ಅದಕ್ಕಿಂತ ಮುಂಚೆವಾಗಿ ಇಲ್ಲಿ ಎದುರು ಕೂತ ಎಲ್ಲ ಕೊಡಗಿನ ಸಮಾಜ ಡ್ರೆಸ್ ಹಾಕಿ ಬಂದಿದ್ದೀರಲ್ಲ, ಕೊಡಗು ಸಮಾಜದಿಂದ ಡ್ರೆಸ್ ಹಾಕಿ ಅಲ್ಲಿ ಇಳಿದು ಪೇಟ ಡ್ರೆಸ್ ಹಾಕಿ ಬಂದು ಮಹಿಳೆಯರು, ಅವರಿಗೆ ನಿಶ್ಚಯ ವಿಶೇಷವಾಗಿ ಅಭಿನಂದನೆ. ಹಾಕಿದ್ರೆ ಇಷ್ಟು ಸಮಯ ಕೂತಿದ್ದೀರಿ, ಭಾಳ ಚಂದ ಕಾಣಿಸಿಕೊಟ್ಟಿದ್ದೀರಿ, ನಿಮ್ಮಿಂದಾಗಿ ಸಭೆ ಯಶಸ್ವಿಯಾಗಿದೆ. ಪ್ರೇಕ್ಷಕ ಬಂದಕ್ಕೆ ವಿಶೇಷ ಅಭಿನಂದನೆ. ಕೊಡಗಿಂದ ಬಂದ ತಂಡಕ್ಕೆ ಅತ್ಯಂತ ಅಭಿನಂದನೆಗಳು. ಸ್ಟೇಜಲ್ಲಿ ಕೂತು ಕಾರ್ಯಕ್ರಮ ಭಾಳ ಚಂದ ಮಾಡಿಸಿಕೊಟ್ಟಿದ್ದೀರಿ, ಪ್ರೇಕ್ಷಕರ ಮನೆಯಲ್ಲಿ ಕೊಟ್ಟಿದ್ದೀರಿ, ಇನ್ನೂ ಕೂಡ ಕೂತಿದ್ದೀರಲ್ಲ, ನಿಮಗೆ ವಿಶೇಷ ಅಭಿನಂದನೆಗಳು. ಅದರೊಟ್ಟಿಗೆ ಎಲ್ಲ ಕಾರ್ಯಕ್ರಮಗಳು ನೇರ ಪ್ರಸಾರದಲ್ಲಿರ್ತವೆ. ಸುದ್ದಿ ಯೂಟ್ಯೂಬ್ ಚಾನಲಲ್ಲಿ ಹೋದರೆ, ಸುದ್ದಿ ಪುತ್ತೂರು sullia ಯೂಟ್ಯೂಬ್ ಚಾನಲ್ ಹೋದರೆ ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೇರ ಪ್ರಸಾರ ದೊರಕ್ತವೆ ನಿಮಗೆ. ಎಲ್ಲ ವಿಷಯ ಇರ್ತದೆ, ಅದನ್ನು ಕಟ್ ಕಟ್ ಮಾಡಿ ಶೇರ್ ಮಾಡ್ತೇವೆ. ದಯವಿಟ್ಟು ಇವತ್ತೆಲ್ಲರೂ ಭಾಗವಹಿಸಿರೋ ಎಲ್ಲ ಫೋಟೋಗಳಲ್ಲಿ ಬರುವಾಗೆ, ನಿಮ್ಮ ಬೈಟ್ಗಳು ಬರುವಾಗೆ ಮಾಡ್ತೇವೆ. ದಯವಿಟ್ಟು ಅದು ನಿಮ್ಮ ಒಂದು ದಾಖಲೆ ಆಗಲಿ, ಕಟ್ ಮಾಡಿ ನೀವು ಇಟ್ಟುಕೊಳ್ಳಿ. ಪತ್ರಿಕೆ ನ್ಯೂಸ್ ಬರೋದು ಬೇರೆ, ಚಾನಲಲ್ಲಿ ಸುದ್ದಿ ಯೂಟ್ಯೂಬ್ ಸುದ್ದಿ ಯೂಟ್ಯೂಬ್ ಅಂತ ನೋಡಿ sullia, ಪುತ್ತೂರು, ಬೆಳ್ತಂಗಡಿಗಳಲ್ಲಿ ನೋಡಿದರೆ ಇವತ್ತಿನ ಕಾರ್ಯಕ್ರಮ ನೇರ ಪ್ರಸಾರ ದೊರಕ್ತದೆ. ಇನ್ನೊಮ್ಮೆ ಹೇಳ್ತಾ ನಿಮಗೆಲ್ಲರಿಗೆ ಅಭಿನಂದನೆಗಳು. ಕಾರ್ಯಕ್ರಮ ಯಶಸ್ವಿಯಾಗಲಿ. ನನಗಂತೂ ಭಾಳ ಸಂತೋಷ ಆಗಿದೆ. ನಮ್ಮ ಮಾಸ್ಟ್ರಿಗೆ, ನಮ್ಮ ಗಂಗಾಧರ ಮಾಸ್ಟ್ರಿಗೆ ಹಾಗೂ ದಂಬೆಕೋಡಿ ಆನಂದರಿಗೆ ಸನ್ಮಾನ ಮಾಡಿಕೊಟ್ಟದ್ದು ನಮಗೆ ಹೆಮ್ಮೆಯ ವಿಷಯ ಅಂತ ಹೇಳ್ತಾ ಎಲ್ಲರಿಗೆ ಅಭಿನಂದನೆಗಳು, ವಂದನೆಗಳು.